ಓಹೋ.
ಗಾಯ್ಸ್, ಎಡಿಕಾಯ್ ನೋಡಿ ಗಾಯ್ಸ್, ತೋರ್ಸೋಣ ಕರೆಕ್ಟಾಗಿ.
ಚೀಲಕ್ಕೆ ಹಾಕ್ಬೇಕು ಹಂಗೆ.
ಚೀಲಕ್ಕೆ ಹಾಕಿದ್ದೀನಿ
ಸತ್ತು ಬಿಡ್ತಾವ ಆಮೇಲೆ.
ನೋಡಿ ಗಾಯ್ಸ್, ಎಂಡ್ರಕಾಯಿಲು.
ಕಾಯಿಲು.
ಗಾಯ್ಸ್ ನೋಡಿ, ಎಂಡ್ರಕಾಯಲು, ಎಂಡ್ರಕಾಯಲು ಗಾಯ್ಸ್ ನೋಡಿ ಗಾಯ್ಸ್, ಎಂಡ್ರಕಾಯಲು.
ಏ ಅಣ್ಣನ್ ಕುಂಡಿಗೆ ಹಾಕ್ತಾ ಹೋದ್ರೆ
ಅಯ್ಯೋ, ನೀನು ಕುಂಡಿ ಎಲ್ಲ ತೋರಿಸ್ಬಿಟ್ನಲ್ಲ ಅಣ್ಣ ಲಾಕಲ್ಲಿ.
ಮಿಸ್ ಆಗಿದೆ ಗಾಯ್ಸ್.
ಗಾಯ್ಸ್ ಇದು ಹೆಣ್ಣದು.
ಮಾಡ್ಕೊಳೋದು ಬಿಟ್ರೆ.
ಹೌದು, ಸುಮ್ಮನೆ ಅಣ್ಣ. ನೋಡಿ ಗಾಯ್ಸ್, ಇಲ್ಲೇ ಹಿಡಿತಿದೆ ಗಾಯ್ಸ್. ನೋಡಿ ಹೆಂಗ್ ಹೋಗ್ತಿದಾರೆ ಮುಂದೆ ನೋಡಿ ಗಾಯ್ಸ್. ಬಂಡೆ ಎಲ್ಲ ಜರುಗಿಸ್ಬಿಟ್ಟು ಹಿಡಿತಿದ್ದಾನೆ ಇವಾಗ. ನೋಡಿ ಕೈ ಹಾಕಿದ್ದಾನೆ ತೂತೊಳಗಡೆ, ತೂತೊಳಗಡೆ. ಗಾಯ್ಸ್ ನೋಡಿ, ಅವನಿಗೆ ಭಯ ಆಗ್ತಿದೆಯಂತೆ. ನೋಡಿ ಗಾಯ್ಸ್, ಕಲ್ಲೆತ್ತಾಗ್ತಿದೆ ನೋಡಿ ಇವಾಗ ಬಂಡೆ. ನೋಡಿ ಗಾಯ್ಸ್, ಎಷ್ಟು ದಪ್ಪ ಬಂಡೆ ಎತ್ತಾಗ್ದ
ಬಾಳಣ್ಣ ಸಿಗುತ್ತೆ ಸಿಕ್ಕೇ ಸಿಗ್ತಾವ.
ನೋಡಿ ಗಾಯ್ಸ್, ಸಿಗುತ್ತಂತೆ ಇವಾಗ. ನೋಡಿ ಗಾಯ್ಸ್, ಗಾಯ್ಸ್ ನೋಡಿ, ಚಿಕ್ಕದು ಅದು ಹಿಡ್ಕೊಂಡು ಒಳಗೆ ಹೋಯ್ತು. ಬರುತ್ತೆ ನೋಡಿ ತಿರ್ಗಾ ಹಿಂದೆ ಹಿಂದಕ್ಕೆ
ಅಲ್ಲಿ
ಬಂದಿಲ್ಲ.
ಬರ್ತೈತೆ ಇಲ್ಲ.
ಹಾಂ ನೋಡಿ ಗಾಯ್ಸ್, ಬರ್ತಿದೆ ನೋಡಿ ಮರಿ ಇನ್ನೂ ಇದು. ಎಡಿ ಹಿಂದಕ್ಕೆ ನೋಡಿ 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 ಹೆಂಗೆ ತಿಂತಿದೆ ನೋಡಿ. ನೋಡಿ ಗಾಯ್ಸ್, ಎಡಿ ಹಿಂದಕ್ಕೆ ಇನ್ನೊಂದು ಇಲ್ಲ ಹಿಂದಕ್ಕೆ ಎಡಿ ಇನ್ನು.
ಓಡತ್ತಲ್ಲ ತಿರ್ಗಾ. ಹಾಂ.
ಗಾಯ್ಸ್ ನೋಡಿ, ಅಯ್ಯೋ ಇದೇ ಬಿಡ್ತಾ ಇಲ್ಲ ಗಾಯ್ಸ್, ಗಾಯ್ಸ್ ಬಿಡ್ತಾ ಇಲ್ಲ ನೋಡಿ. ಅಯ್ಯೋ ಗಾಯ್ಸ್ ನೋಡಿ, ಕಾಣಿಸ್ತಿದ್ಯಾ ಎಂಡ್ರಕಾಯಿಲು ಎಡಿಕಾಯಿ? ಗಾಯ್ಸ್ ಸೊಂಡಿ ನೋಡಿ ಹೆಂಗೆ ಕಾಣಿಸ್ತಿದೆ, ಕಣ್ಣು ನೋಡಿ, ಹತ್ರಕ್ಕೆ ಬರೀನ ಕಣ್ಣು ಕಾಣಿಸ್ತಿದ್ಯಾ? ಕಣ್ಣು ಕಾಣಿಸ್ತಿದೆನಾ?
ಓ ಕಾಣಿಸ್ತೈತೆ. ಆಮೇಲೆ ನೀನು ನನ್ನ ಬೆಳಗಿಗೆ ಬಿಟ್ಟಿಯ.
ನೋಡದೆ ಕಣ್ಣು ಕಾಣಿಸ್ತೈತೆ, ಆದ್ರೆ ಕಾಣಿಸ್ತೈತೆ ಕಣ್ಣು.
ಓಯ್ ಪಕ್ಕ HD.
ಗಾಯ್ಸ್ ನೋಡಿ ಕಣ್ಣು ನೋಡಿ ಗಾಯ್ಸ್.
ಅವ್ರ ಕಣ್ಣು ನೋಡ್ಕೊಂಬಿಟ್ರಿ.
ಗಾಯ್ಸ್ ಇದು ಹೆಣ್ಣದು ಗಾಯ್ಸ್ ನೋಡಿ.
ಸರಿ ಗಾಯ್ಸ್, ಇದು ಕಚ್ಬಿಡುತ್ತೆ ಗಾಯ್ಸ್. ಸರಿ, ತೋರಿಸ್ತೀನಿ
ಲಾಗ್ ಮಾಡೋದಕ್ಕೆ ವೇದಿಕೆ ಬೇಡ ಅಂತ
ಗಾಯ್ಸ್, ಕಚ್ಚುತ್ತೆ ಅದು, ಅದಕ್ಕೋಸ್ಕರ
ನೀನು ಕಚ್ಬಿಡು. ಐ
ತೋರ್ಸ. ನೋಡಿ ಗಾಯ್ಸ್, ಇದು ಹೆಣ್ಣುದು.
ಅಲ್ಲಿ ಒಂದು ಹೊಡಿತೀನಿ ಅಂದ್ರೆ ಅದೇನೋ ವಿಡಿಯೋ ಆಗಿರ್ಬೇಕು, ಹೆಂಗ್ ಹೊಡಿತೀನಿ ನೋಡಿ.
ನೋಡಿ ಗಾಯ್ಸ್, ಇದು ಹೆಣ್ಣುದು ಗಾಯ್ಸ್, ಇದು ಹೆಣ್ಣದು ಏಡಿಕಾಯಿ. ಕಾಣಿಸ್ತಿದ್ಯಾ ಗಾಯ್ಸ್? ಅಲ್ಲಿ ಸ್ಟಾಪ್ ಮಾಡು ಗಾಯ್ಸ್. ಇನ್ನೊಂದು ನೋಡಿ ಗಾಯ್ಸ್, ಇವಾಗ ತೋರ್ಸೋಣ. ಸರಿ ಗಾಯ್ಸ್, ತೋರಿಸ್ತಾ ನೋಡಿ. ನೋಡಿ ಗಾಯ್ಸ್, ಗಾಯ್ಸ್ ನೋಡಿ, ಈಗ ಎಸಿತೀನಿ ನೋಡಿ, ಹಂಗೆ ಹಿಡ್ಕಂತ ನಾವು ನೋಡಿ, ಎಸಿತೀನಿ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಹೆಂಗೆ ಅವತಾರ ಆಡ್ತಿದ್ದ ನೋಡಿ ಅವನು, ಲಲ್ಲಿ ಬುಲ್ಲಿ ಅವರು. ನೋಡಿ ಗಾಯ್ಸ್, ಚಿಲಕ್ ಹಾಕ್ತಿದ್ದಾರೆ
ಬಿಚ್ಚಿಸ್ತಾನೆ.
ಇರು ಇರು, ಅಲ್ಲಿ ಐಡಿಯಾ.
ನೋಡಿ ಗಾಯ್ಸ್, ಇವ್ರು ಎಂಥ ಸಾಹಸ ಮಾಡ್ತಿದ್ದಾರೆ
ಕೆಲಸದಲ್ಲಿ ಕೆಲಸ ರಜೆ ಹಾಕ್ಬಿಟ್ಟು ಮೇಸ್ತ್ರಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಹೇಳಿ ಕೈಲಿಯಾಗಿ ಬಂದವ್ರು ಇವರು.
ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಕಾಣಿಸ್ತಾ?
ಇಂಥವ್ರೆಲ್ಲ ಕೆಲಸ ಮಾಡ್ತಾರ.
ಹೇಳ ಹಂಗೆ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಇದು ಎಸಿತೀನಿ ಈಗ ಅವನಿಗೆ ಹೆಂಗ್ ಹಿಡಿದ ನೋಡಿ ಇವಾಗ ಕ್ಯಾಚು ಹೆಂಗೆ ಹಿಡಿದು ಜೋಲ್ ಹಾಕೊಂತ ನೋಡಿ ಗಾಯ್ಸ್ ಇದನ್ನ
ನಾವೆಲ್ಲ.
ನೋಡಿ ಗಾಯ್ಸ್. ಹೇಳ್ರಿ, ಬಿಟ್ಬಿಟ್ಟ ಗಾಯ್ಸ್. ನೋಡಿ, ಇವನು 2 ಲೀಟ್ರ್ ನೀರು ಎತ್ತಿಸ್ತಾ ಇದ್ದ ನೋಡಿ ಎಡಿಕಾಯಿ ಕೈಯಲ್ಲಿ, ಕೊಂಡಿಕಾಯಲ್ಲಿ ನೋಡಿ. ನೋಡ್ದ ಗಾಯ್ಸ್, ಇನ್ನು ಎಷ್ಟು ತಾಕತ್ತಿರ್ಬೋದು ನೋಡಿ ಅದಕ್ಕೆ. ನಾವೆಲ್ಲ ಬೆಳ್ಳಿ ಕುದ್ರೆ ಇನ್ನು ಹೆಂಗೆ? ಹಾಂ ನೋಡಿ, ನಮ್ಮಲ್ಲಿ ಬುಲ್ಲಿಯವ್ರು ಈ ಥರ ಎಲ್ಲ ಕೆಲಸ ಎಲ್ಲ ಮಾಡ್ತಾರೆ.
ಆಯ್ತು.
ಈಗ ಈ ಥರ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ ಗೈಸ್ ಇವನು ಲಲ್ಲಿ ಲಲ್ಲಿ ಅಲಿಯಾಸ್ ಲಲ್ಲಿ ಬುಲ್ಲಿ ಗಾಯ್ಸ್. ಎರಡು ಹಿಡ್ದಿದ್ದಾರೆ ನೋಡಿ ಗಾಯ್ಸ್, ಎರಡು ಮೇಲಕ್ಕೆತ್ತು. ಹಾಂ ಹಾಂ, ನೀನು ಒಳ್ಳೆ. ಹಾಂ, ಎರಡು ಗಾಯ್ಸ್. ನೋಡಿ ಗಾಯ್ಸ್, ಹೇಡಿಕಾಯಿ ಅದ್ರ ಕಣ್ಣು ನೋಡಿ ಗಾಯ್ಸ್, ಕಾಣಿಸ್ತಿದ್ಯಾ ನೋಡಿ ಗಾಯ್ಸ್. ಇದು ಗಂಡುದು ಗಾಯ್ಸ್ ನೋಡಿ.
ನೋಡಿ ಗಾಯ್ಸ್, ಕೊಂಡಿ ನೋಡಿ ಗಾಯ್ಸ್, ಕಣ್ಣು ನೋಡಿ ಹೆಂಗೆ ಕಾಣಿಸ್ತಿದೆ. ತುಂಬ ರಾಂಗ್ ಆಗಿಬಿಟ್ಟಿದೆ ಇದು. ಒಳ್ಳೆ ಟಾರ್ಚರ್ ಕೊಟ್ಟಿದ್ದೀವಲ್ಲ ಇವಾಗ, ಕೈ ಇಕ್ಕಿದ್ರೆ ಅಷ್ಟೇ. ಕಣ್ಣು ನೋಡಿ.
ಐತೆ.
ಹಾಂ.
ಮೇಲೆ ಕ್ರಾಸ್ ಹಿಡ್ಕೊಂಡೈತೆ.
ಕೈಕು ಮಳ್ಸಾಕೋ. ನೀನು ಏಳು ಕೆರೆನೇ ಹೊಡ್ದಾಕಲ್ಲ, ನೀನು ಒಂದು ಕೆರೆ ಹೊಡ್ದಾಕಲ್ವಾ?
ಅದೇ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ, ಏಡಿಕಾಯಿ ಇಂಪಾರ್ಟೆಂಟಾ?
ಏಡಿಕಾಯಿ ಇಂಪಾರ್ಟೆಂಟ್.
ನೋಡಿ ಗಾಯ್ಸ್, ಈ ಕೈಯಲ್ಲಿ ಎರಡಿದಾವೆ, ಇನ್ನೊಂದು ಹಿಡ್ದಿದ್ದಾರೆ ನೋಡಿ. ನೋಡಿದ್ರ ಗಾಯ್ಸ್, ಇನ್ನೂ ಒಂದು ಇದು ದಪ್ಪ ಇದೆ ಗಾಯ್ಸ್ ನೋಡಿ. ಕಡ್ಡಿ ಆಯ್ತು, ತಿರುಗ್ಸು, ಹಿಂಗೆ ತೋರಿಸು, ಹಿಂಗೆ ತೋರಿಸು. ಹಂಗೆ ಅನ್ಬಿಡುತ್ತೆ ಅಣ್ಣ, ಹೆಂಗೆ ಕಾಣಿಸುತ್ತೆ ನೋಡಿ ನೆಕ್ಸ್ಟ್ ವಿಡಿಯೋದಲ್ಲಿ.